ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ ಇವತ್ತು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ನನ್ನೆಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂತ ನಮ್ಮೆಲ್ಲ ಹಿರಿಯರಿಗೂ ಹಾಗೂ ಏನು ಇವತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ಮತ್ತು ಕೃಷಿಕರಿಗೆ ನಮನಗಳು ಸಲ್ಲಿಸ್ತಾ ನಾನು ಮಾತನ್ನ ಮುಂದುವರಿಸ್ತೇನೆ ನನಗೆ ಒಂಥರ ದುಃಖ ಆಗ್ತಾ ಇದೆ ಯಾಕಪ್ಪ ದುಃಖ ಆಗ್ತಾ ಇದೆ ಅಂದ್ರೆ ಸುಮಾರು ಒಂದು ನೂರು ಜನ ವಿದ್ಯಾರ್ಥಿಗಳು ಇದಾರೆ ಕೋಳಿಗಳು ಆ ರೀತಿ ಕೊಟ್ಟಿಗೆ ಕೂಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ಎಪ್ಪತ್ತಾರು ವರ್ಷ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಈ ರೀತಿ ಪಾಠ ಮಾಡ್ತಾ ಇದೀವಲ್ಲ ಇಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದೀರಲ್ಲ ಇದು ದುರಂತ ಅಲ್ವೇ ಇದು ದುರಂತ ಅಲ್ವೇ ಹೇಳಿ ವೇದಿಕೆಗಳ ಮೇಲೆ ಭಾಷಣ ಮಾಡುವಂತ ನಮ್ಮ ರಾಜಕಾರಣಿಗಳೇ ಇವತ್ತು ನಮ್ಮನ್ನ ಆಳ್ತಿರ್ತಕ್ಕಂಥ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳೇ ಗೃಹ ಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ಸಂಪುಟದ ಎಲ್ಲ ಸದಸ್ಯರುಗಳೇ ನಮಗೆ ನಾಚಿಕೆ ಆಗ್ತಾ ಇದೆ ನಾವು ಭಾರತ ದೇಶದಲ್ಲಿ ಇಲ್ಲ ಭಾರತಾಮ್ಯ ಮಕ್ಕಳು ದುರಂತ ದೂರ ದುರಂತ ಮಕ್ಕಳು ಇವತ್ತು ನೂರ್ ಜನ ಮಕ್ಕಳು ಒಂದು ಚಿಕ್ಕ ಕೋಣೆಯಲ್ಲಿ ಪಾಠ ಕಲಿತಾ ಇದಾರೆ ಅಂದ್ರೆ ವಕ್ಫೋಲ್ಡ್ ಏನ್ ಮಾಡ್ತಾ ಇದೆ ವಕ್ಫೋಲ್ಡ್ ವಕ್ಫೋಲ್ಡ್ ಅಂತ ಒಂದ್ ಕಡೆ ದೇವಸ್ಥಾನಗಳು ದೇವಸ್ಥಾನಗಳು ಅಂತ ಒಂದ್ ಕಡೆ ಚರ್ಚ್ಗಳು ಚರ್ಚ್ಗಳು ಅಂತ ಒಂದ್ ಕಡೆ ಈ ಮೂರ್ ಬಿಟ್ಟು ನಾವು ಮುಂದೆ ಪ್ರಜೆಗಳಾಗಿ ಬೆಳಿಬೇಕು ಈ ಮಕ್ಕಳು ನಾಯಕರಾಗಬೇಕು ಅಂದ್ರೆ ನಾವಿವತ್ತು ಜಾತಿ ವ್ಯವಸ್ಥೆನ ಬಿಡಬೇಕು ಈ ಜಾತಿ ವ್ಯವಸ್ಥೆ ನಮ್ಮನ್ನ ಬಲೆ ಪಡಿತಾ ಇದೆ ನಮ್ಗೆ ನೋವು ತಡೆಕ್ ಆಗ್ತಾ ಇಲ್ಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾನೂನು ಸುವ್ಯವಸ್ಥೆ ನೋಡ್ತಾ ನನ್ನ ನನ್ನ ಮಕ್ಕಳು ಈ ಪ್ರಜೆಗಳು ಮುಂದಿನ ಮುತ್ತು ರತ್ನಗಳು ಏನಾಗ್ತವೆ ಯಾವ ರೀತಿ ಜೀವನ ಮಾಡ್ತವೆ ಅಂತ ನಮ್ಗೆ ದುಃಖ ಆಗ್ತಾ ಇದೆ ನೀವು ಚುನಾವಣೆ ಸಂದರ್ಭದಲ್ಲಿ ಜಾತಿ ಬಣ್ಣ ಕಟ್ತೀರಿ ಆಶಾ ಆಕಾಂಕ್ಷಿಗಳು ತೋರಿಸ್ತೀರಿ ಏನೇನು ಬಯಸ್ತಾರೆ ಯಾವ ರೀತಿ ಆ ಮಠ್ಯಪ್ರಾನೀಯ ಕೊಡಬೇಕು ಯಾವ ರೀತಿ ಬಟ್ಟೆಗಳು ಕೊಡಬೇಕು ಯಾವ ರೀತಿ ಕುಕ್ಕರು ನಿಕ್ಕರು ಮೂಗಬೇಕು ಸೀರೆ ಎಲ್ಲಾ ಕೊಡ್ತೀರಿ ನಿಮ್ ಜನ್ಮದ ಸಂಖ್ಯಾಕ್ ಇವತ್ತು ಮಕ್ಳು ಇವತ್ತು ಇಂತ ಒಂದು ಕೋಣೆಯಲ್ಲಿ ಪಾಠ ಕಲಿತಾ ಇದಾರೆ ಅಂದ್ರೆ ನಮ್ಗೆ ನಾಚಿಕೆ ಆಗಲ್ವಾ ನಾವು ಪ್ರಜಾಪ್ರಭುತ್ವದಲ್ಲಿ ಏನಾಗ್ತಾ ಇದೆ ವರ್ಷಕ್ಕೆ ಮೂರು ಲಕ್ಷದ ಹತ್ತು ಸಾವಿರ ಕೋಟಿ ಏನ್ ಮಾಡ್ತಾ ಇದ್ರಿ ನಮ್ಮ ಜನಗಳ ದುಡ್ಡು ನಾವು ಕಷ್ಟಪಟ್ಟು ಅಂತ ಕಷ್ಟಪಟ್ಟು ಕಟ್ಟೋ ತೆರಿಗೆ ಏನ್ ಮಾಡ್ತಾ ಇದ್ರಿ ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಮೂರು ನಾಲ್ಕು ಕೋಟಿ ಖರ್ಚು ಮಾಡ್ತಾನೆ ಅಂದ್ರೆ ಯಾರು ದುಡ್ಡದು ಯಾರು ದುಡ್ಡ್ರಿ ಇನ್ನು ಮುಂದಿನ ದಿನಗಳಲ್ಲಿ ಈ ಮುತ್ತು ರತ್ನಗಳೇನಿವತ್ತು ಅವರವರ ಹಾಸವನ್ನ ಪ್ರದರ್ಶನ ಮಾಡಿದ್ರು ಈ ಮಕ್ಕಳಿಗೆ ನಿಜವಾಗ್ಲು ಜಾತಿ ಬೇಡ ಜಾತಿ ಬೇಡ ಬೇಡ ಪಕ್ಷನೂ ಬೇಡ ಉದ್ರ ಉದೇ ಈ ನಾಡಿನ ಸಂಸ್ಕೃತಿ ನಾಡಿನ ಇತಿಹಾಸ ನಾವು ಆ ಮಕ್ಕಳಿಗೆ ಕಳಿಸ್ಬೇಕಾಗಿದೆ ಇವತ್ತು ಎಲ್ಲಿ ನೋಡಿ ಯಾವ ತರ ನೋಡಿ ಮಕ್ಕಳನ್ನ ನಾವು ದುರುಬಲ ಮಾಡ್ಕೊಳ್ತಾ ಇದೀವಿ ಮಕ್ಕಳಿಗೆ ಬರೀ ವೇದಿಕೆಗಳು ಮಾತ್ರ ಸಹ ಸೀಮಿತವಾಗಿ ಕೊಡ್ತಾ ಇದ್ವಿ ಅವ್ರು ನಿಜವಾದಂತ ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂತ ಸಂವಿಧಾನ ಬದ್ಧವಾದಂತ ಸರ್ಕಾರಿ ಸವಲತ್ತುಗಳಿಂದ ಮಕ್ಕಳ ವಿದ್ಯಾಭ್ಯಾಸದಿಂದ ದೂರ ಆಗ್ತಾ ಇದಾರೆ ದಯಮಾಡಿ ನೀವೆಲ್ಲರೂ ನಾವು ಮೈಸೂರು ಉದ್ಯಾವಂತ ಕರ್ನಾಟಕ ಬಳಕಿಂದ ನಾವು ನಿರಂತರವಾಗಿ ಹದಿನೈದು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ ನಮ್ಗೆ ಜಾತಿ ಬೇಡ ಪಕ್ಷ ಬೇಡ ಆತ್ಮ ಸಾಕ್ಷಿ ಬೇಕು ಹೃದಯವಂತಿಕೆ ಬೇಕು ಅಂತ ನಾವು ನಮ್ಮ ಕಾರ್ಯಕ್ರಮದಲ್ಲಿ ನೋಡಿ ಪ್ರಧಾನಮಂತ್ರಿಗಳಿಗೆ ಎಷ್ಟು ಗೌರವ ಇದೆ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಅಷ್ಟೇ ಗೌರವ ಇದೆ ರಾಜಕೀಯ ಪ್ರವೇಶ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿಗಳ ತನಕ ನಮ್ಮ ಸೇವಕರು ನಾವು ಅವ್ರನ್ನ ನಾಯಕರು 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 ಅಂತೇಳು ನಮ್ಮ ನಿಮ್ಮೆಲ್ಲರ ಪಾಡು ಬೀದಿ ಪಾಡಾಗಿದೆ ನಮ್ಮ ಪಾಡು ನಾಯಿ ಪಾಡಾಗಿದೆ ದಯಮಾಡಿ ನಮ್ಗೆ ಯಾರು ನಾಯಕರಿಲ್ಲ ನಾಯಕರು ಇರ್ಬೇಕಂದ್ರೊಬ್ಬರೇ ಸಂವಿಧಾನ ಬಿಲ್ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಅವರ ನೂರು ನೂರ ನಾಯಕರು ಇವತ್ತು ಆಳ್ತಾ ಇದಾರೆ ಯೋಚನೆ ಮಾಡಿ ಆತ್ಮೀಯ ಕನ್ನಡದ ಬಂದ ಮೇಲೆ ನಾವೆಲ್ಲ ಕನ್ನಡ ಮಕ್ಕಳಾಗಿ ನಾವೆಲ್ಲ ಪ್ರಾಮಾಣಿಕ ವ್ಯಕ್ತಿಗಳನ್ನ ಜನಸಾಮಾನ್ಯ ಆಯ್ಕೆ ಮಾಡ್ಕೋಬೇಕು ಇವತ್ತಿರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳನ್ನ ತಿರಸ್ಕಾರ ಮಾಡಿ ಹೊಸ ಮುಖಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ ಮುಂದಿನ ದಿನಗಳಲ್ಲಿ ಯಾವೊಬ್ಬ ಶಾಸಕ ಯಾವೊಬ್ಬ ನಗರ ಪಾಲಕ ಸದಸ್ಯನಾಗಿ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇಲ್ಲ ಅಣ್ಣೈ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ನೆಲ ಜಲ ಭಾಷೆಗಾಗಿ ಈ ನಾಡಿನ ಉಳಿವಿಗಾಗಿ ಕೆರೆ ಕಟ್ಟೆಗಳ ಬಗ್ಗೆ ಯಾರು ಚಿಂತನೆ ಮಾಡ್ತಾ ಇಲ್ಲ ಅವರು ಖರ್ಚು ಮಾಡ್ತಿರಕಂತ ಹಣವನ್ನ ನೂರು ಪಟ್ಟು ದುಪ್ಪಟ್ಟು ಮಾಡ್ಕೊಳ್ಳೋ ದಿಕ್ಕಲ್ಲಿ ನಮ್ಮನ್ನ ಹಾಳು ಮಾಡ್ತಾ ಇದಾರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಂಬಿದ್ರೆ ನಾವು ಜಲ ಭಾಷೆಗಾಗಿ ಈ ಪುಟ್ಟ ಮಕ್ಕಳ ಭವಿಷ್ಯಕ್ಕಾಗಿ ನಿಮ್ ಜೊತೆ ಜೈ ಕನ್ನಡ ಅಂದ್ರೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಅವರ ಒಂದು ವಿದ್ಯಾರ್ಥಿಗಳಿಗೆ ಮಕ್ಕಳಿಗಾಗಿರ್ಬೋದು ಒಂದು ಸರ್ಕಾರ ಸವಲತ್ತು ಇಲ್ಲ ಸಂವಿಧಾನ ರಚನೆಯಾಗಿ ಎಪ್ಪತ್ತಾರ ಆದರೂ ಪರವಾಗಿಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಆಗಿರ್ಬೋದು ಸರ್ಕಾರ ಆಗಿರ್ಬೋದು ನಾನಾ ರೀತಿಯಲ್ಲಿ ತೊಂದರೆ ಅನ್ನ ಅನುಭವಿಸ್ತಿದ್ದಾರೆ ಅಂತ ಹೇಳಿ ನನ್ನ ಮಕ್ಕಳಿಗೆ ನಮ್ಮನ್ನೆಲ್ಲ ಕುರಿತು ಒಂದು ಇದ್ದ ನುಡಿ ಹೇಳಿದಂತ ಪರಮೇಶ್ವರ್ ಅವರಿಗೆ ಧನ್ಯವಾದಗಳು ಹಾಗೆಯೇ ಈ ಒಂದು ವೇದಿಕೆಯಲ್ಲಿ ಬಂದಿರುವಂತ ಗಣ್ಯ ವ್ಯಕ್ತಿಗಳಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದಾರೆ ಆ ಸನ್ಮಾನವನ್ನು ಏರ್ಪಡಿಸುತ್ತಿದ್ದೇವೆ ಬಟನ್ ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬೇಡಿ